ಏ ಬೋರಿ, ಗೊತ್ತೈತಿಲ್ಲ ಇಲ್ಲೇ ವಿಷಯ. ಓ ಶಾಂತಕ್ಕರ ಸೊಸಿ ಬಂದಾಳಲ್ಲ ಬೆಂಗಳೂರಿಂದ, ತವಾ ಬೆಂಗಳೂರು ಸೊಸಿ ಅಂತಕಿ ಆ ಎಂತಕ್ಕರ ಅದ ಅಂತಂದು ನೋಡ್ಬೇಕಂತ ಬಂದೀನಿ. ನೀವು ಅದಕ್ಕೆ ಬಂದಿರಿ ಏನು ಮತ್ತೆ?
ಏ ಇಲ್ಲ ಯವ್ವ ಪರವ, ನಾವ್ಯಾಕೆ ಅದಕ್ಕೆ ಬರುಮು? ನಮ್ಗೆ ಯಾಕೆ ಬೇಕು ಮತ್ತೊಬ್ರ ಮನೆ ವಿಷಯ? ನಾ ಈ ಕಡೆ ಹೊರಗೆ ಒಂದಿಟ್ಟು ಕೆಲಸ ಇತ್ತು, ಕಾಯಿಪಲ್ಲೆ ಖಾಲಿ ಆಗಿತ್ತು, ತರ್ಬೇಕತ್ತಂದು ಹೊಂಟಿದ್ ನೋಡು. ನಾ ಅದಕ್ಕೆ ಬಂದಿಲ್ಲ, ನಾ ಏನು ನೋಡಕ್ಕೆ ಬಂದೀನಿ, ನೀನು ನೋಡಕ್ಕೆ ಬಂದು ಏನು ಮತ್ತೆ?
ಹ್ಞೂನೇ ನಾನು ನೋಡ್ಬೇಕಂತ ಬಂದೀನಿ ನೋಡು. ಅಂದ್ರೆ ಕೈಪಲ್ ತರಕ್ಕೆ ಹೋಗಕತ್ತಿರು, ಒಂದಿಟ್ಟ ಮಾತಾಡ್ಸ್ಕೊಂಡು ಹೋಗುವಂತರು. ನಾನು ಆ ಕಡೆ ಬರ್ತೀನಂತ, ನಂದು ಕೆಲಸ ಐತಲ್ಲ ಸಂತ್ಯಾಗ ಒಂದಿಟ್ಟು ಒಂದಿಟ್ಟ ಆಕಿ ಶಾಂತಕ್ಕನ ಒಂದಿಟ್ಟು ಮಾತಾಡ್ಸಿ ಹೋಗುವಂತಿರು.
ಅಯ್ಯ, ಮತ್ತೆ ನೋಡಿ ಅಯ್ಯವ್ವ, ಏನರ ತಿಳ್ಕೊಂಡಾರತ್ತೀನಿ. ಆಕೆ ಮೊದ್ಲೇಕೆ ಶಾಂತಕ್ಕನ ಬಾಯಿ ನೋಡಿ ಇಲ್ಲಿ ಹೆಂಗದ. ಮತ್ತು ಸುಮ್ಮನೆ ನಾವು ಎದಕ್ಕಾರ ಹೋಗಿರ್ಬೇಕು, ಆಕಿ ಏನಾರ ತಿಳ್ಕೊಂಬಿಡ್ತಾಳೆ ಯವ್ವ. ನಾ ಅಂತೂ ಒಲ್ಲೆವ್ವ.
ಏ ಇರು ಇರು, ಸುಮ್ ಇರು, ನಾ ಕರಿತೀನಂತ. ಆಕೆ ಏನೋ ಅನ್ನಲ್ವಾ ನಮಗೆ ಶಾಂತಕ್, ಸುಮ್ಮನೆ ಯಾಕೆ ಅನ್ಬೇಕು ಆಕಿಗೆ, ಕರಿತೀನಂತರು. ಏ ಶಾಂತಕ್ಕ, ಶಾಂತಕ್ಕ, ಏನ್ ಮಾಡತ್ತೀರಿ? ಒಳಗ ಇದ್ರಲ್ಲ, ಬಂದೇ ಇಲ್ಲ ಇವತ್ತು ಹೊರಗೆ ಯಾಕ? ಹ್ಞೂ, ಯಾಕ ಪಾರಿ, ಯಾಕ ಮನೆ ಮುಂದೆ ಬಂದಿಲ್ಲ? ಏನೈತಿ ಕೆಲಸ? ಆ ಉಸುರು ಸೇರ್ ಬಂದಿರಿ ಪಾರಕ್ಕ ಬೋರಕ್ಕ, ಮತ್ತೆ ಈಕಿ ಯಾರಿಗೆ ಏನೋ ಬೇಕದ ಅಲ್ಲ? ಏ, ಇಲ್ಲ ಶಾಂತಕ್ಕ, ನಿನ್ನೆ ಮತ್ತೆ ಯಾಕ ಇವತ್ತು ಹೊರಗೆ ಬಂದಿದ್ದಿಲ್ಲಲ್ಲ, ಅದಕ್ಕೆ ಒಂದಿಟ್ಟು ಮಾತಾಡ್ಸ್ಕೊಂಡು ಹೋದ್ರಾತು ಅಂತಂದು ಬಂದೆ ನೋಡು. ಮತ್ತೆ ಈಕಿನೂ ಬೋರಕ್ಕ ಇಲ್ಲೇ ಸಂತಿಗೆ ಹೊಂಟಿಲ್ಲತ್ತ, ನಾನೇ ನಿಂದ್ರಂದೆ ನಿಂತ ಅವಳು. ಹಾಂ, ಏನು ಕೆಲಸ ಇತ್ತವ ಹೇಳ್ರಿ. ಮತ್ತೇನು ನಮಗೆ ಸೊಸಿನ ಪರಿಚಯ ಮಾಡಿಸ್ಕೊಡಲ್ಲ ನೀನು? ಹ್ಞೂ, ಮತ್ತೆ ಒಳಗಾದ ಸೊಸಿ ಸೊಸಿ ಕರಿಯಲ್ಲ, ಮತ್ತೆ ನೋಡು ಮತ್ತೆ. ಏ ಪಾರಿ, ಯಾಕಿನ ತಗೊಂಡು ಏನು ಮಾಡ್ತಿಲ್ಲ? ಯಾಕಿನ ನೋಡಿ ಏನು ಮಾಡ್ತೀನಿ ನೀನು? ಆಕಿನ ಭಾಷೆ ನನಗೆ ಅರ್ಥ ಆಗೋಲ್ಲ, ನಿನಗೇನು ಅರ್ಥ ಆಕವು? ನಿನ್ನೆ ನನಗೆ ಏನಂದ್ರ ಗೊತ್ತೈತ ಆಕಿ? ಅಯ್ಯ ಹಂಗ್ಯಾಕಂತ ಶತಕ ಏನಲ್ಲ ನಿನ್ ಸೊಸಿ ನಿನಗೆ ನಿನ್ನೆ ಬರೋದ ಈಗ ಬಂದ ಅಂತರ್ಕಿಲಿ ಏನಲ್ಲ ನಿನಗೆ? ಅಯ್ಯ ಹೇಳ್ತೀನಂತ ಬಾರ ಪಾರಿ ಇಲ್ಲಿ. ನಿನ್ನ ನನಗೆ ಏನಲ್ಲ ಓದತನಕಿ. ವಾ, ತಿಂಡಿ ತಿಂಡಿ ಬೇಕು ಕೇಳ್ತೋಡಿಯವ ನನಗಕ್ಕಿ. ಅಯ್ಯ ಶಾಂತಕ್ಕ ಹಂಗೆ ಕೇಳಿದ್ಲೆ ಯವ್ವ ಆಕಿ ತಿಂಡಿ ಅಂತ. ಏ ಯವ್ವ, ನಾ ಬರ್ಲಿ ಯವ್ವ, ಹಂಗ ನಿನ್ ಸೊಸಿ ಬಾ ಬ್ರೇಕದಳ ಯವ್ವ. ಏ ಹುಚ್ಚಿಗೇಂಡಿ, ಆ ಹುಚ್ಚಿಗೇಂಡಿ, ತಿಂಡಿ ಅಂತಂದ್ರೆ ನನಗೂ ಗೊತ್ತಿದ್ದಿಲ್ಲ. ಮತ್ತೆ ಸೊಮೆ ಹೇಳಿದ್ ನನಗೆ, ತಿಂಡಿ ಅಂತಂದ್ರೆ ನಾಷ್ಟ ಅಂತ. ಅವ್ರ ಕಡೆ ನಾಷ್ಟ, ನಾಷ್ಟಕ್ಕ ತಿಂಡಿ ಅಂತಾರತ್ತ. ಏ ಯವ್ವ, ಏನು ಗತಿ ಮಾಡ್ಲಿ ಯವ್ವ, ಒಳೆ ಕಟ್ಕೊಂಬಂದನ್ ಬಾಯ್ಕಿನ. ಏ ಯವ್ವ, ಎಲ್ಲಿ ಭಾಷೆ ಯವ್ವ? ನಮ್ಮ ಕಡೆ ತಿಂಡಿ ಅಂತಂದ್ರೆ ಬೈಗಳು ಅಂತಾರ, ಇವ್ರ ಕಡೆ ತಿಂಡಿ ಅಂದ್ರೆ ನಾಷ್ಟನ. ಏ ಯವ್ವ, ನಾವಲ್ಲಿ ಯವ್ವ. ಹಿಂಗ ಯಾರ ಮುಂದೆ ಹೇಳಿದ್ರು ನೋಡಿ ಯವ್ವ ಶಾಂತಕ್ಕ, ಮತ್ತೆ ಹೊಡ್ಸ್ಕೊಂಬಂದ ಅಂತೀನಕಿ ಹೊರಗೆ ಹೋಗಿ. ಏ ಯವ್ವ, ಆಕಿ ಅಲ್ಲಿ ಅಡಿಗೆ ಮನೆ ಬರೋದ ಹೆಚ್ಚಾಕಿ ಏನು ಮನೆ ಬಿಟ್ಟು ಅಲ್ಲಿ ಹೊರಗೆ ಬರ್ತಾ ಆಕಿ? ಇನ್ನು ಅದೊಂದು ಲ್ಯಾಪ್ಟಾಪ್ ಏನದ, ಅದ್ರೊಳಗೆ ಒಂದು ಹುಡ್ಕೊಂಡು ಕೂತ ಶಾಂಚನ ಕೈಯ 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 ಅಂತ ಒದರ್ತಾನೆ ಇರ್ತಾವು. ಅವು ಮಾತಾಡ್ತಾವ, ಇವು ಮಾತಾಡ್ತಾವ, ಅದೇ ಇರ್ತಾವ ಆಕಿ ಶಾಂಚನ. ನನ್ನ ಜೊತೆ ಮಾತಾಡಿದ್ರೆ ಹೊರಗೆ ಬಂದೆಲ್ಲ ಮಾತಾಡ್ಬೇಕು ಆಕಿ. ಅಯ್ಯ ಹೋಗ್ಲಾ ಕೊಡು ಶಾಂತಕ್ಕ, ಅವ್ನು ಕರೆದ್ರೆ ಕರಿಯಲ್ಲ, ಹೆಂಗದ ನೋಡ್ರೆ ನೋಡ್ತಾ ಇರ್ತಾನೆ ನೆಟ್ಟ ಸಸಿನ.
ನೀ ಏನು ಆಕೆ ನೋಡು ಮಟ್ಟ ಹೋಗಂಗ್ ಕಾಣಲ್ಲ. ಇಟ್ಟೆಲ್ಲ ಹೇಳಾಕತ್ತೀನಿ, ಮತ್ತೆ ಆಕಿ ನೋಡ್ತೀನಿ ಅಂತ ಅನ್ನಕತ್ತಿ. ನೋಡಾಕತ್ ಬಾ, ಏನು ಮಾತಾಡ್ತಾಳೋ ಆಕಿ, ಏನು ಮಾತಾಡ್ತಾಳ ನಿನಗೆ ಅರ್ಥಾಗಲ್ಲ, ನೀ ಮಾತಾಡ್ದ ಆಕಿಗೆ ಅರ್ಥಾಗಲ್ಲ. ಏನು ಮಾತಾಡ್ತಾಳ ಅನ್ನಕಿನ ಜೊತೆಗೆ ಪಾರೊಂದು. ಏ ಬೋರಿ, ಬಾರ್ಲಿ ಬಾ, ಕೂತ ಆಮೇಲೆ ಸಂತಿಗೆ ಹೋಗುವಂತ ಬಾ. ಹೆಂಗದ ಶಾಂತಕ್ಕನ ಸೊಸೆ ನೋಡ್ಕೊಂಡು ಹೋಗು ಮತ್ತೆ ಕುಂದ್ರಿ ಇವತ್ತು ನೀನು. ನೋಡುವಂತ ಶಾಂತಕರ ಬಾ ಹೇಳಕತ್ತ, ಹೆಂಗದ ನೋಡು ಮತ್ತೆ ಬಾ, ಕೂತ್ ನೋಡ್ಕೊಂಡು ಹೋಗುವಂತ ಬಾ ಸಂತೆಗೆ. ಆಮೇಲೆ ಹೋದಾತ್ ಬಾ, ಇನ್ನ ಹೊತ್ತು ರಗಡೈತಿ. ಇವ ಪಾರಿದ ಒಲ್ಲೆ ನನ್ನ ಹೆಂಗ್ ನೀ ಗಂಟೆ ಹಾಕೋತಿ ಸುಮ್ಮನೆ ಆ ಕಡೆ ಊರ್ ಕಿಲಾಕ್ ಮಾಡ್ಕೋತ ಆ ಕಡೆ ನಾವು ಹೊಕ್ಕಿನ ಹೊರಗಡೆ ಐತಿ. ನನ್ನ ಗಂಡ ಮತ್ತೆ ಬಂದು ಒದಾಡ್ಕೋತ ಕುಂದಿರ್ತಾನ, ಹೊಕ್ಕಿನಂತ. ಏನಾಗಲ್ಲ ಬಾರ ಬೋರಿ, ಒಂದ್ ಅರ್ಧ ತಾಸು ಕುಂದ್ರನ ಹೋಗಂ ಬಾ, ಕೂತು ನೋಡ್ಕೊಂಡು ಹೋಗ್ಬಿಡು ಅಂತ ಬಾ. ನಾನು ಬರ್ತೀನಿ ಅಂತ ಹೇಳಕತ್ತಿಲ್ಲ, ನಂದು ಆ ಕಡೆ ಕೆಲಸ ಐತಿರು, ಹೋಗುಮಂತಿರು ಬಾ, ಕುಂದ್ರುಂ ಬಾ.